ಕೊನೆಗೂ ಗೃಹ ಮಂತ್ರಿ ಅಮಿತ್ ಶಾ Zen Z ಭೂತಾನ ಬಿಡಿಸಿದ್ದಾರೆ. ಯಾರೆಲ್ಲ Zen Z ಹೆಸರು ಹೇಳ್ಕೊಂಡು Zen Z ಹೆಗಲ ಮೇಲೆ ಬಂದೂಕಿಟ್ಟು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಇಂಡಿ ಮೈತ್ರಿಕೂಟಕ್ಕೆ ಆಶಾಕಿರಣವಾಗಿ ಕಂಡಿದ್ದು ಸೋನಂ ವಾಂಗ್ಚುಕ್. ರಾಹುಲ್ ಗಾಂಧಿ ಅವರಿಗೆ ಸ್ನೇಹಿತ ಅಂದ್ರೂ ತಪ್ಪಲ್ಲ. ಈಗ ಈತ ಕಂಬಿಗಳ ಹಿಂದೆ N S A act under ನಲ್ಲಿ ನಾನ್ ಬೈಲಬಲ್ ಸೆಕ್ಷನ್ ಹಾಕೊಂಡು ಜೈಲು ವಾಸ ಅನುಭವಿಸಬೇಕಾಗಿದೆ. ಅರೆಸ್ಟ್ ಆಗಿರೋದು ಎನ್ ಎಸ್ ಎ ಕೆಳಗೆ ಅಂದ್ರೆ ರಾಷ್ಟ್ರ ವಿರೋಧಿ ಚಟುವಟಿಕೆ ಅಂತಾನೆ ಅರ್ಥ. ಸೋನಂ ವಾಂಗ್ಚುಕ್ ಅರೆಸ್ಟ್ ಆಗೋದಕ್ಕೆ ಕಾರಣಗಳೇನು? ಸುಮಾರು ಹತ್ತು ಕಾರಣಗಳಿದಾವೆ, ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ರಾಹುಲ್ ಗಾಂಧಿ ಅವರು ಸೇರಿದಂತೆ ಎಲ್ಲ ವಿರೋಧ ಪಕ್ಷಗಳ Zen Z ಅನ್ನುವ ಭೂತವನ್ನ ಈಗ ಅಮಿತ್ ಶಾ ಮತ್ತು ಮೋದಿಯ ಜೋಡಿ ಬಿಡಿಸಿದೆ. ಎರಡ್ ಮೂರ್ ಸಾವಿರ ಜನ ಸಪೋರ್ಟರ್ಸ್ ನ ಇಟ್ಕೊಂಡು ದೇಶಾದ್ಯಂತ ದಂಗೆ ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ದ ಸೋನಂ ವಾಂಗ್ಚುಕ್ ಮಧ್ಯಾಹ್ನ ಪ್ರೆಸ್ ಕಾನ್ಫರೆನ್ಸ್ ಮಾಡೋದಾಗಿ ಸಹ ಘೋಷಣೆ ಮಾಡಿದ್ದ. ಅದಕ್ಕೂ ಮುಂಚೆನೆ ಲೇಹ್ ಪೊಲೀಸರು ಎನ್ ಎಸ್ ಎ ಅಂಡರ್ ನಲ್ಲಿ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಈತ ಮಾಡಿದ ಹುಚ್ಚಾಟಕ್ಕೆ ನಾಲ್ಕು ಜನರ ಸಾವಾಗಿರೋದು, ತೊಂಬತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿರೋದು. ಹೋರಾಟದ ಹೆಸರಲ್ಲಿ ಜೆನ್ಜಿಯನ್ನ ಮೋದಿ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ರಸ್ತೆಗಿಳಿಯೋದಕ್ಕೆ, ಹಿಂಸಾಚಾರ ಮಾಡೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ, ಬೆಂಕಿ ಹಚ್ಚೋದಕ್ಕೆ ಈತ ಕುಮ್ಮಕ್ಕು ಕೊಡ್ತಾ ಇದ್ದ. ಎನ್ ಎಸ್ ಎ ಆಕ್ಟ್ ಮಾಡಿರೋದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಭಾರತದ ಅಖಂಡತೆಗೆ, ಏಕತೆಗೆ, ಸಂಪ್ರಬುದ್ಧತೆಗೆ ಯಾರಾದ್ರೂ ಚಾಲೆಂಜ್ ಮಾಡಿದ್ರೆ, ದೇಶದ್ರೋಹಿ ಚಟುವಟಿಕೆ ಏನಾದ್ರೂ ಮಾಡಿದ್ರೆ ಅವರನ್ನ ಇದೇ N S A act under ನಲ್ಲಿ ಜೈಲಿಗೆ ದಬ್ಬಲಾಗುತ್ತೆ. ಅಷ್ಟೇ ಅಲ್ಲ, ಈ ಸೋನಂ ವಾಂಗ್ಚುಕ್ ನಡೆಸ್ತಾ ಇದ್ದಂತಹ ಎನ್ ಜಿ ಒ ಸಂಸ್ಥೆಯ ಲೈಸೆನ್ಸ್ ಅನ್ನೇ ರದ್ದುಪಡಿಸಿದೆ ಕೇಂದ್ರ ಸರ್ಕಾರ. ಅದರ ಹೆಸರು Students Educational and Cultural Movements of Ladakh ಅಂತ. ಈ ವ್ಯಕ್ತಿಗೆ ಇಂಥ ಕೆಟ್ಟ ಬುದ್ಧಿ ಯಾಕೆ ಬಂತು? ಲಡಾಖ್ಗೆ ಬೆಂಕಿ ಹಚ್ಚುವ ಯೋಚನೆ ಯಾಕೆ ಬಂತು? ಯಾರೆಲ್ಲ ಇದರ ಹಿಂದ್ಗಡೆ ಇದ್ದಾರೆ? ಎಲ್ಲಿಂದ ಹಣ ಹರಿದು ಬರ್ತಾ ಇದೆ? ಮೊನ್ನೆ ತಾನೇ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗದ ವಿರುದ್ಧ ಪತ್ರಿಕಾಗೋಷ್ಠಿ ಮಾಡಿ ತಳ ಬುಡ ಇಲ್ಲದ ಆರೋಪಗಳನ್ನು ಮಾಡಿದ್ದು ನೀವು ನೋಡೇ ಇದ್ದೀರಾ. ಅಲ್ಲಿಗೆ ನಿಲ್ಲಿಸ್ಲಿಲ್ಲ, ಟ್ವೀಟ್ ಮಾಡಿ Zen Z ಮೆನ್ಷನ್ ಮಾಡಿ Zen Z ಬೆನ್ನಿಗೆ ನಾನಿದ್ದೇನೆ ಅಂತ ಬೆಂಕಿ ಹಚ್ಚುವ ಪ್ರಯತ್ನ ಮಾಡಿದ್ರು. ಈಗ ಆ ಸಾಲಿಗೆ ಸೋನಂ ವಾಂಗ್ಚುಕ್ ಸೇರ್ತಾ ಇದ್ದಾನೆ. ಸುಮಾರು ನೂರಕ್ಕೂ ಹೆಚ್ಚು ಬಂಧನಗಳಾಗಿದ್ದಾವೆ ಲಡಾಖ್ನಲ್ಲಿ. ಸಿಸಿಟಿವಿ ಫೂಟೇಜ್ ಆಧಾರದ ಮೇಲೆ ಐಡೆಂಟಿಫೈ ಮಾಡಿ ಗಲಭೆಕೋರರನ್ನು ಬಂಧಿಸಲಾಗ್ತಾ ಇದೆ. ಲಡಾಖ್ನಲ್ಲಿ ನೇಪಾಳದವ್ರಿಗೆ ಏನ್ ಕೆಲ್ಸ? ಈ ಗಲಭೆನಲ್ಲಿ ನೇಪಾಳಿಗರು ಸಹ ಬಂಧಿತರಾಗಿದ್ದಾರೆ. ಈಗ ಒಂದೊಂದೇ ಮಜಲುಗಳು ಓಪನ್ ಆಗುತ್ತೆ ನೋಡಿ, ಏನೆಲ್ಲ ಷಡ್ಯಂತ್ರಗಳಾಗಿತ್ತು ಮೋದಿ ಸರ್ಕಾರದ ವಿರುದ್ಧ. ಇವರಿಷ್ಟೆಲ್ಲ ಸರ್ಕಸ್ ಮಾಡ್ತಾ ಇರೋದಕ್ಕೆ ಕಾರಣ ಏನ್ ಗೊತ್ತಾ? ಇವರ ಹೋರಾಟಕ್ಕೆ ಕಾರಣ ಏನ್ ಗೊತ್ತಾ? ಪ್ರಪಂಚದ ಎಲ್ಲ ಅರ್ಥವ್ಯವಸ್ಥೆಗಳು ಸ್ತಬ್ಧ ಆಗೋಗಿದಾವೆ. ಕೊರೋನಾ ಆಯ್ತು, ಅದರ ನಂತರ ಬ್ಯಾಕ್ ಟು ಬ್ಯಾಕ್ ಯುದ್ಧಗಳಲ್ಲಿ ತೊಡಗಿದೆ ಪ್ರಪಂಚ. ಈ ಎಲ್ಲ ಸಂಕಷ್ಟಗಳ ಸನ್ನಿವೇಶಗಳಲ್ಲಿ ಭಾರತ ಮಾತ್ರ ಅದೆಂಗೆ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ? ಈಗ್ಲೂ seven point eight percent growth rate ಹೆಂಗ್ ತೋರಿಸ್ತಾ ಇದೆ? ತಡ್ಕೊಳ್ಳೋದಕ್ಕೆ ಸಾಧ್ಯ ಆದ್ರೂ ಹೇಗಾಗುತ್ತೆ ಹೇಳಿ? ಹಾಗಾಗಿ ವಿದೇಶಿ ವಿಚ್ಛಿದ್ರಕಾರಿ ಶಕ್ತಿಗಳಿಗೆ ಬೆಂಕಿ ಹಚ್ಚೋದಕ್ಕೆ ಒಬ್ರು ಬೇಕಾಗಿತ್ತು. ಕಂಡಿದ್ದೇ ಸೋನಂ ವಾಂಗ್ಚುಕ್. ವಾಂಗ್ಚುಕ್ ಯಾಕೆ ಅರೆಸ್ಟ್ ಆದ ಅನ್ನೋದಕ್ಕೆ ಮತ್ತೊಂದು ಕಾರಣ, ಇವರು ಪ್ರತಿಭಟನೆ ಮಾಡೋ ಉದ್ದೇಶದಿಂದ ರೋಡ್ಗಿಳಿದಿದ್ದು. ಪ್ರತಿಭಟನೆ ಮಾಡೋದಕ್ಕೆ ಯಾರೂ ಇಲ್ಲ ಅನ್ನೋದಿಲ್ಲ ಪ್ರಜಾಪ್ರಭುತ್ವದಲ್ಲಿ. ಆದ್ರೆ ಇವರು ಮಾಡಿದ್ದೇನು? ಹಿಂಸಾಚಾರ, ಬೆಂಕಿ ಹಚ್ಚುವ ಕೆಲಸ. ಇದನ್ನ ನೋಡಿದ್ಮೇಲೆ ಪ್ರತಿಭಟನೆ ಜವಾಬ್ದಾರಿ ಹೊತ್ತಿರೋರು ಅದನ್ನ ತಡಿಬೇಕು ತಾನೆ, ನಿಲ್ಲಿಸ್ಬೇಕು ತಾನೆ. ಆದ್ರೆ ಈತ ಮಾಡ್ತಾ ಇದ್ದಿದ್ದು ಮತ್ತಷ್ಟು ಹಿಂಸಾಚಾರ ಹೆಚ್ಚು ಮಾಡುವಂತೆ, ಬೆಂಕಿ ಹಚ್ಚುವಂತೆ ಪುಸಲಾಯಿಸ್ತಾ ಇದ್ದ. ಇದೇ ಕಾರಣಕ್ಕೆ ಈಗ ಎನ್ ಎಸ್ ಎ ಆಕ್ಟ್ ಜಡಿದು ಜೈಲ್ಗಟ್ಟಲಾಗಿದೆ. ಯಾವಾಗ ಹಿಂಸಾಚಾರ ಹೆಚ್ಚಾಯ್ತೋ, ಲಾಠಿ ಚಾರ್ಜ್ ಆಯ್ತೋ, ತಾನು ಮಾತ್ರ ಆಂಬುಲೆನ್ಸ್ ನಲ್ಲಿ ಕೂತು ಪರಾರಿಯಾಗಿದ್ದ ಸೋನಂ ವಾಂಗ್ಚು. ನಾಲ್ಕು ಜನರ ಸಾವಾಗಿದೆ, ತೊಂಬತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದ್ದಾವೆ. ಇದಕ್ಕೆಲ್ಲ ಯಾರು ಹೊಣೆ? ಈತನ ವಿರುದ್ಧ ಕೇಂದ್ರ ಸರ್ಕಾರ ಸ್ಟ್ರಿಕ್ಟ್ ಆಕ್ಷನ್ಗೆ ಮುಂದಾಗಿರೋದಕ್ಕೆ ಮತ್ತೊಂದು ಕಾರಣ, ಬಡಕಾಯಿಸ್ತಾ ಇದ್ದ ಈತ. ಪ್ರತಿಭಟನೆಕಾರರಿಗೆ ಪ್ರತಿಭಟನೆ ಮಾಡೋ ಸ್ಥಳಕ್ಕೆ ಹೇಗೆ ಬರಬೇಕು ಅನ್ನೋದನ್ನು ಹೇಳ್ತಾ ಇದ್ದ. ಮಾಸ್ಕ್ ಹಾಕೊಂಡು ಬನ್ನಿ, ಹೂಡೀಸು ಜಾಕೆಟ್ ಗಳನ್ನ ಹಾಕೊಂಡು ಬನ್ನಿ, ಗುರುತು ಸಿಗದಂತೆ ಟೋಪಿ ಧರಿಸಿ ಬನ್ನಿ, ಈ ರೀತಿ ಯುವಕರನ್ನ ಉಹಿಲೆಬ್ಬಿಸ್ತಾ ಇದ್ದ, ಬಡಕಾಯಿಸ್ತಾ ಇದ್ದ. ಈಗ ಹೇಳಿ, ಇವರ ಉದ್ದೇಶ ಶಾಂತಿಯುತ ಪ್ರತಿಭಟನೆ ಮಾಡೋದೇ ಆಗಿದ್ರೆ ಮುಖ ಮುಚ್ಚಿಕೊಂಡು ಐಡೆಂಟಿಟಿ ಮರೆಮಾಚಿ ಪ್ರತಿಭಟನೆಗೆ ಬನ್ನಿ ಅಂತ ಹೇಳಿದ್ಯಾಕೆ? ದುರುದ್ದೇಶ ಇದೆ ತಾನೆ, ಹಿಂಸಾಚಾರ ಮಾಡ್ಬೇಕು ಅನ್ನೋದೇ ತಾನೇ ಉದ್ದೇಶ. ಇದು ಬಲವಾದ ಕಾರಣ ಎನ್ ಎಸ್ ಎ ಹಾಕಿ ಜೈಲ್ಗಟ್ಟಿರೋದಕ್ಕೆ. ಈತನ ಬಂಧನಕ್ಕೆ ಮತ್ತೊಂದು ಕಾರಣ, ಇವ್ರು ನಡೆಸ್ತಾ ಇದ್ದ ಎನ್ ಜಿ ಒ ಸಂಸ್ಥೆ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಆಗ ತನ್ನ ವ್ಯಕ್ತಿತ್ವ ಬಹಳ ಒಳ್ಳೆಯದು ಅಂತ ಪ್ರೊಜೆಕ್ಟ್ ಮಾಡಿದ್ದ. ಮೋದಿ ಸರ್ಕಾರ ಸಹ ಬೆಂಬಲ ಕೊಟ್ಟಿತ್ತು ಅದಕ್ಕೆ. ಒಳ್ಳೆ ಕೆಲಸಗಳಾಗ್ತಾ ಇದಾವೆ ಈ ಸಂಸ್ಥೆಯಿಂದ ಅಂತ ಜಮೀನನ್ನು ಸಹ ಮಂಜೂರು ಮಾಡಿತ್ತು ಸರ್ಕಾರ. ಆದ್ರೆ ಇವರು ಇಷ್ಟು ದೊಡ್ಡ ಕ್ರಿಮಿ ಅಂತ ಗೊತ್ತೇ ಇರ್ಲಿಲ್ಲ. ಇನ್ನೂ ನನಗೆ ಹೆಚ್ಚಿನದು ಬೇಕು ಅನ್ನೋ ಮಹತ್ವಾಕಾಂಕ್ಷೆ ಇತ್ತು ಸೋನಂ ವಾಂಗ್ಚುಗೆ, ಸಮಾಧಾನನೇ ಇರ್ಲಿಲ್ಲ. ಇವರ ಪ್ರಾರಂಭದ ಹೋರಾಟ ಏನಿತ್ತು? ಜಮ್ಮು ಕಾಶ್ಮೀರ ರಾಜ್ಯದಿಂದ ಲಡಾಖ್ನ ಬೇರ್ಪಡಿಸ್ಬೇಕು. ಅದಕ್ಕೆ ಅಸ್ತು ಅಂದ ಮೋದಿ ಸರ್ಕಾರ ಲಡಾಖ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತು. ಈಗ ಅದು ಹೊಟ್ಟೆ ತುಂಬಲಿಲ್ಲ ಅಂತ ನಮಗೆ ಶೆಡ್ಯೂಲ್ ಸಿಕ್ಸ್ ಹಂಡ್ರೆಡ್ ನಲ್ಲಿ ಸ್ಥಾನಮಾನ ಬೇಕು ಅಂತ ಇದ್ದಾರೆ, ಸಪರೇಟ್ ಸ್ಟೇಟೇ ಬೇಕು ನಮಗೆ ಅಂತ ಕೇಳ್ತಾ ಇದ್ದಾರೆ. ಹೀಗೆ ಬಿಟ್ರೆ ಮುಂದೆ ನಮಗೆ ಸಪರೇಟ್ ದೇಶನೇ ಬೇಕು ಅಂದ್ರು ಅಂದ್ಬಿಟ್ಟಾರು. ಮನುಷ್ಯನ ಆಸೆಗಳಿಗೆ ಮಿತಿನೇ ಇರೋದಿಲ್ಲ ಅನ್ನೋದು ಸೋನಂ ವಾಂಗ್ಚು ನೋಡಿದ್ರೆ ಗೊತ್ತಾಗತ್ತೆ. ಇವರ ಎನ್ ಜಿ ಒಗೆ ವಿದೇಶಗಳಿಂದ ಫಂಡ್ ಬರ್ತಾ ಇದೆ ಅನ್ನುವ ಅನುಮಾನಗಳಿದಾವೆ. ಇದು ಸಹ ಬಲವಾದ ಕಾರಣ ಜೈಲ್ಗಟ್ಟಿರೋದಕ್ಕೆ. ಇನ್ನು ಮುಂದೆ ಇವರ ಯಾವುದೇ ಖಾತೆಗೆ ವಿದೇಶದಿಂದ ಫಂಡ್ ಬರದಂತೆ ಸೀಸ್ ಮಾಡಾಕಿದೆ ಕೇಂದ್ರ ಸರ್ಕಾರ. ವಾರಗಳ ಹಿಂದೆ ಸಿಬಿಐ ಇನ್ವೆಸ್ಟಿಗೇಷನ್ ಶುರುವಾಗಿತ್ತು, ಈಗ ಇಡಿ ಬಂದಿದೆ. ಈತನ ಬಂಧನಕ್ಕೆ ಮತ್ತೊಂದು ಪ್ರಬಲ ಕಾರಣ ಇವರ ಕನೆಕ್ಷನ್ ಪಾಕಿಸ್ತಾನದ ಜೊತೆಗೂ ಇದೆಯಂತೆ ನೋಡಿ. ಸಣ್ಣ ಮಕ್ಕಳಿಗೂ ಗೊತ್ತು ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ. ಅಂತಹ ದೇಶಕ್ಕೆ ಯಾರು ಹೋಗ್ತಾರೆ? ಈ ಸೋನಂ ವಾಂಗ್ಚು ಪಾಕಿಸ್ತಾನಕ್ಕೂ ಹೋಗಿ ಬಂದಿದ್ದ. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಬಾಂಗ್ಲಾದೇಶದ ಜೊತೆಗೂ ಸಹ ಲವ್ವಿ ಡವ್ವಿ ಇತ್ತು. ಬಾಂಗ್ಲಾದೇಶದ ಮೊಹಮ್ಮದ್ ಯೂನಿಸ್ ಜೊತೆಗಿನ ಫೋಟೋಗಳು ಸಹ ನೀವು ನೋಡಿರ್ಬೋದು. ಈಗ ಸಹಜವಾಗಿ ಪ್ರಶ್ನೆಗಳು ಕೇಳಿ ಬರ್ತಾ ಇದ್ದಾವೆ, ಈತ ಏನಾದ್ರೂ ಡೀಪ್ ಸ್ಟೇಟ್ ಏಜೆಂಟಾ? ಒಂದ್ ಕಡೆ ಪಾಕಿಸ್ತಾನ, ಮತ್ತೊಂದ್ ಕಡೆ ಬಾಂಗ್ಲಾದೇಶ, ಶ್ರೀಲಂಕಾ, ಇನ್ನೊಂದ್ ಕಡೆ ಸೋರೋಸ್ ಫಂಡು, ದಂಡಿಯಾಗಿ ವಿದೇಶದಿಂದ ಫಂಡ್ ಹರಿದು ಬರ್ತಾ ಇರೋದು. ಇವೇ ಕಡೆಗೆ ಈ ವ್ಯಕ್ತಿಗೆ ಮುಳುವಾಗಿದ್ದು. ನೀವು ಹಿಂದಿಯ ತ್ರೀ ಇಡಿಯಟ್ ಸಿನಿಮಾ ನೋಡಿರ್ಬೋದು, ಅದು ಈ ವ್ಯಕ್ತಿಯ ಜೀವನದ ಆಧಾರದ ಮೇಲೆ ಆಗಿದ್ದು. ಆತನೇ ಈಗ ಲಡಾಖಿಗೆ ವಿಲನ್ ಆಗಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಇನ್ನೊಂದು ಕಾರಣ ಈತ ಅರೆಸ್ಟ್ ಆಗೋದಕ್ಕೆ, ಕಾಂಗ್ರೆಸ್ನ ಲಡಾಖ್ ನಾಯಕರು ಈತನಿಗೆ ಬೆಂಬಲ ಕೊಡ್ತಾ ಇದ್ದಾರಂತೆ, ಕೊಟ್ಟಿದ್ರಂತೆ. ಬನ್ನಿ ಬಿಜೆಪಿ ಕಚೇರಿಗೆ ಬೆಂಕಿ ಹಚ್ಚೋಣ. ಅಲ್ಲಿಗೆ ನಿಲ್ಲಿಲ್ಲ, ಸೇನೆಯ ಗಾಡಿಗಳಿಗೂ ಬೆಂಕಿ ಹಚ್ಚಿದ್ರು. ಇದನ್ನ ಬಿಜೆಪಿಯವರೇ ಆರೋಪ ಮಾಡ್ತಾ ಇರೋದು. ಸೋನಂ ವಾಂಗ್ಚು ಈ ಪ್ರತಿಭಟನೆಯ ಮುಖವಾಡ ಮಾತ್ರ, ಇದರ ಹಿಂದಿನ ಸೂತ್ರಧಾರ ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಅವರು ಅಂತ ಡೈರೆಕ್ಟ್ ಆಗಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ನೀವು ಪತ್ರಿಕಾಗೋಷ್ಠಿಗಳಲ್ಲಿ ಕೇಳಿರ್ಬೋದು, ರಾಹುಲ್ ಗಾಂಧಿ ಅವರು ಚೈನಾದವರು ನಮ್ಮ ಅಷ್ಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಭೂಮಿಯನ್ನ ಕಬ್ಜಾ ಮಾಡಿದ್ದಾರೆ, ಇಷ್ಟು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಭೂಮಿಯನ್ನ ಕಬ್ಜಾ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇರ್ತಾರೆ. ಆದ್ರೆ ಅದ್ಯಾವುದಕ್ಕೂ ಸಾಕ್ಷಿ ಕೊಟ್ಟಿಲ್ಲ, ಅದು ಸೆಕೆಂಡರಿ. ಈ ಸೋನಂ ವಾಂಗ್ಚು ಸಹ ಅದೇ ರೀತಿಯ ಆರೋಪಗಳನ್ನ ಮಾಡ್ತಾ ಇದ್ದ. ಮೊದಲು ಇದೇ ಸೋನಂ ವಾಂಗ್ಚು ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವ್ ಆದ್ಮೇಲೆ, ಜಮ್ಮು ಕಾಶ್ಮೀರದಿಂದ ಲಡಾಖ್ ಸಪರೇಟ್ ಕೇಂದ್ರಾಡಳಿತ ಪ್ರದೇಶ ಆದ್ಮೇಲೆ ಟ್ವೀಟ್ ಮಾಡಿ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದ, ನಮ್ಮ ಬೇಡಿಕೆ ಈಡೇರಿಸಿದ್ದಕ್ಕೆ ಧನ್ಯವಾದಗಳು ಅಂದಿದ್ದ. ಈಗ ಅದೇ ಸೋನಂ ವಾಂಗ್ಚು ಮೋದಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಜನ್ಜಿಗಳನ್ನ ರೋಡಿಗಿಳಿಯೋದಕ್ಕೆ ಪುಸಲಾಯಿಸ್ತಾ ಇದ್ದಾನೆ. ಇವರಿಗೆ ಕೃತಜ್ಞತೆ ಇದೆ ಅಂತಿರೋ ಇಲ್ಲ ಅಂತಿರೋ ನೀವೇ ಹೇಳಿ. ಮೋದಿ ಅಧಿಕಾರದಲ್ಲಿರೋದಕ್ಕೆ ಲಡಾಖ್ಗೆ ಫಂಡ್ ಆದ್ರೂ ಸಿಗ್ತಾ ಇದೆ ಕೇಂದ್ರ ಸರ್ಕಾರದಿಂದ, ಸಪರೇಟು ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನ ಆದ್ರೂ ಸಿಕ್ಕಿದೆ. ಅದೇ ಕಾಂಗ್ರೆಸ್ ಇದ್ರೆ ಜಮ್ಮು ಕಾಶ್ಮೀರದಿಂದ ಲಡಾಖ್ನ ಬೇರ್ಪಡಿಸ್ತಾ ಇದ್ರ? ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವ್ ಆಗ್ತಾ ಇತ್ತಾ? ಯಾರು ಸಹಾಯ ಮಾಡಿದ್ರು ಅವರಿಗೆ ಕೆಡುಕನ್ನು ಬಯಸ್ತಾ ಇದ್ದಾನೆ ಸೋನಂ ವಾಂಗ್ಚು. ಭಾರತ ವಿರೋಧಿಯಾಗಿ ಬದಲಾಗಿದ್ದಾನೆ. Zen Z Nepal, Sri Lanka, Bangladesh, China ಅನ್ನುವ ದೇಶಗಳ ಹೆಸರುಗಳನ್ನು ಪ್ರಸ್ತಾಪ ಮಾಡಿ ಭಾರತದಲ್ಲಿ ಬೆಂಕಿ ಹಚ್ಚೋದಕ್ಕೆ ಪ್ರಯತ್ನಗಳಾಗ್ತಾ ಇತ್ತು ಇವರಿಂದ. ಮೋದಿ ಸರ್ಕಾರ ಎಲ್ಲದಕ್ಕೂ ರೆಡಿ ಇತ್ತು, ಮಾತುಕತೆಗೂ. ಸಪರೇಟ್ ಸ್ಟೇಟ್ ಬೇಕಾ, ಅದರ ಬಗ್ಗೆನೂ ಮಾತುಕತೆ ಮಾಡೋಣ, ಶೆಡ್ಯೂಲ್ ಸಿಕ್ಸ್ ಬಗ್ಗೆನೂ ಮಾತುಕತೆ ಆಡೋಣ. ಅಕ್ಟೋಬರ್ ಅಲ್ಲಿ ಮಾತುಕತೆ ಫಿಕ್ಸ್ ಆಗಿತ್ತು. ಆದ್ರೆ ಇವರಿಗೆ ಮಾತುಕತೆ ಬೇಕಿಲ್ಲ, ಇಶ್ಯೂ ಸೆಟ್ಲ್ ಆಗೋಗ್ಬಿಟ್ರೆ ಪಾಲಿಟಿಕ್ಸ್ ಮಾಡೋದಕ್ಕಾಗಲ್ಲ, ಸಮಸ್ಯೆಯನ್ನ ಜೀವಂತವಾಗಿಡಬೇಕು ಅನ್ನೋದೇ ಇವರ ಉದ್ದೇಶ. ಹಾಗಾಗಿ ಲಡಾಖ್ಗೆ ಬೆಂಕಿ ಹಚ್ಚುವ ಪ್ರಯತ್ನ ಆಗಿತ್ತು. ಆದ್ರೆ ಮೋದಿ ಮತ್ತು ಅಮಿತ್ ಶಾ ಇದನ್ನ ಮೊಳಕೆಯಲ್ಲೇ ಚಿವುಟಿ ಹಾಕಿದ್ದಾರೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.